ಹಾಯ್, ಹಲೋ, ನಮಸ್ಕಾರ. Welcome back to my channel. ಸುಮ್ಕಿರೋ, ಮಲ್ಗೋನೆ ಯಾಕೆ ಬಿಡಿಸ್ಕೆ ಚಿಂಟುನ. ಇದು ಬಾಕ್ಸ್ ಎಲ್ಲ ಕ್ಲೀನ್ ಮಾಡಿದೆ. ಇವನ್ನ ಕ್ಲೀನ್ ಮಾಡಿ ಇಟ್ಟಿದ್ದೆ. ನೀಟಾಗೆಲ್ಲ ಒರೆಸಿ ಇದಕ್ಕೆಲ್ಲ ಹಾಕಿಡೋಣ ಅಂತ ಇಡ್ತಾ ಇದ್ದೀನಿ. ಪೇಪರ್ ಒಳಗಡೆ ಹಾಕಿದ್ದೆ ಎಲ್ಲ. ಇದು ಬಾರ್ಲೆ ಅಕ್ಕಿ. ಇದನ್ನು ಬೆಳಗ್ಗೆ ಹೊತ್ತು, ರಾತ್ರಿ ನೈಟ್ ನೆನೆಸಿಟ್ಬಿಟ್ಟು ಬೆಳಗ್ಗೆ ಹೊತ್ತಿದ್ರು ನೀರು ಕುಡಿಯೋದ್ರಿಂದ ಹೆಲ್ತಿಗೆ ಒಳ್ಳೆಯದು ಇದು. ಅಂದರೆ ಹೆಲ್ತಿಗೆ ಒಳ್ಳೆಯದು. ಏನಕ್ಕೆ ಅಂದರೆ ಈಗ ಶುಗರ್ ಇರುತ್ತಲ್ಲ ಅವ್ರಿಗೂ ಒಳ್ಳೆಯದು. ಇಲ್ಲ ಅಂದ್ರೂ ದೇಹಕ್ಕೆ ತುಂಬ ತಂಪು. ಇಲ್ಲ ಅಂದವರು ಕುಡಿಬೋದು. ಯಾಕೆ ಅಂದರೆ ತುಂಬ ತಂಪು ಬಾರ್ಲಿ ಅಕ್ಕಿ. ಇದು ನೋಡ್ಬೋದು, ಈ ಥರ ಬರುತ್ತೆ ಬಾರ್ಲೆ. ತೊಳೆದ್ಬಿಟ್ಟು ನೀರಲ್ಲಿ ನೆನೆಸಿಟ್ಬಿಟ್ಟು ಬೆಳಗ್ಗೆನೇ ಕುಡಿಯೋದ್ರಿಂದ ತಂಪಿರುತ್ತೆ, ಮೈಗೆ ತಂಪು. ಸೋಡಾ ಇದು ತಂದಿದ್ನಲ್ವ ಗೋಂದು, ನೋಡಿ ಇದರಲ್ಲಿ ಹಾಕಿಟ್ಟಿದ್ದಕ್ಕೆಲ್ಲ ಗೋಂದು ಥರನೇ ಎಲ್ಲ ಅಂಟ್ಕೊಂಬಿಟ್ಟೈತಿ. ಬಿಡ್ತಾಯಿಲ್ಲ, ಹೆಂಗೆ ತೆಗಿಬೇಕು ಗೊತ್ತಾಗ್ತಿಲ್ಲ.
ಬಿಡಲಿ.
ತೆಗಿ ತೆಗಿ, ಪೇಪರ್ ಸಮೇತ ತೆಗಿಬೇಡ, ಅದು ಬಿಸಿ ಮಾಡಲಿಕ್ಕಿಟ್ಟರೆ ಎಲ್ಲ ಮೆಲ್ಟಾಗುತ್ತೆ ಅಂದ್ಕೊಂಡಿದ್ದೀನಿ, ಸರಿ ಗೊತ್ತಿಲ್ಲ.
ಪೇಪರ್ ಸಮೇತ. ಮೆಲ್ಟ್ ಆಗುತ್ತೆ.
ಇದು ಹಸಿರು ಮೆಣಸಿನ್ಕಾಯಿ.
ನೀರು ಹಾಕೋರೆ ಕಚ್ಕೊಂಡೈತೆ.
ಜಾಸ್ತಿ ಯೂಸ್ ಮಾಡಲ್ಲ, ಎಷ್ಟು ತೊಗೊಬಂದಿದ್ದೀನಿ.
ಇಲ್ಲ
ಹಸಿರು ಮೆಣಸಿನ್ಕಾಯಿನ ತೊಟ್ಟು
ಅಮ್ಮ, ಇದ್ರ ಸಮೇತ ಬರ್ತೈತೆ.
ಅದಕ್ಕೆ ತೆಗಿಬೇಡ, ಇರುವ ನಿಮಿಷ. ಬಿಸಿಲಲ್ಲಿಟ್ಟರೆ ಏನಾದರೂ ಬಿಡುತ್ತೇನಾ?
ಇಲ್ಲ, ನೀರೆಲ್ಲ ಹಾಕಿ ತೊಳೆದು.
ಹಾಂ, ನೀರೆಲ್ಲ ತೊಳಿಬಿಟ್ಟು ತೊಳೆದ್ರೆ ಪೇಪರ್ ಬಿಡುತ್ತಾ? ಸರಿ ನೋಡೋಣ ಇರು ಪುಟ್ಟ, ನೀನು ತೆಗಿಬೇಡ, ನೀಟಾಗಿ ನೋಡಬೇಕಿನ್ನು. ಇದು ಹಸಿರು ಮೆಣಸಿನ್ಕಾಯಿನ ತೊಟ್ಟು ತೆಗೆದ್ಬಿಟ್ಟು ಫ್ರಿಜ್ಜಲ್ಲಿ ಇಡೋದ್ರಿಂದ ತುಂಬ ದಿನ ಬಾಳಿಕೆ ಬರುತ್ತೆ. ಒಂದು 20 ದಿವಸ ಆದ್ರೂ ಏನೂ ಆಗಲ್ಲ. ಇದು ಟೊಮೆಟೊ. ಟೊಮೆಟೊ ತೊಗೋಬೇಕಾದ್ರೆ ನೋಡ್ಕೊಂಡು ಯಾವ ರೀತಿ ತೊಗೋಬೇಕು ಅಂದರೆ, ಒಬ್ಬರು ಕಾಯಿ ಕಾಯೇ ಆಯ್ಕೊಂತಿರ್ತಾರೆ ಹಣ್ಣಾಗಿರೋದು ಬಿಟ್ಬಿಟ್ಟು. ಏಕೆಂದರೆ ಹಣ್ಣಾಗಿರೋದು ತೊಗೊಂಡ್ರೆ ಕೆಟ್ಟೋಗ್ಬಿಡುತ್ತೆ ಅನ್ನೋ ರೀಸನ್ಗೆ. ನೋಡಿ, ಈ ರೀತಿ ಹಣ್ಣು ಪೂರ್ತಿ ಹಣ್ಣಾಗಿರೋದೇ ತೊಗೊಳ್ಳಿ. ಯಾವ ರೀತಿ ತೊಗೋಬೇಕು ಅಂತ ನೋಡಿಸ್ತೀನಿ. ನಾನಿವತ್ತು ತರಕಾರಿ ಎಲ್ಲ ಎತ್ತಿಡ್ತಿದ್ದೆ, ಹಂಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಗೆಣಸು, ಮರಗೆಣಸು. ನಮ್ಮ ಮನೆಗೆ ತಿನ್ನೋದು ಬೇರೆ ಗೆಣಸು ಬರುತ್ತಲ್ಲ, ಅದು ಯಾರು ತಿನ್ನಲ್ಲ. ವರ್ಷಕ್ಕೊಂದ್ಸರಿ ಹಬ್ಬದ ದಿವಸ ಬೇಯಿಸಿದ್ರೂ ಶಾಸ್ತ್ರ ಅನ್ನೋದಕ್ಕೋಸ್ಕರ ಬೇಯಿಸ್ತೀನಿ ಅಷ್ಟೇ. ಬೇರು ಗೆಣಸು, ಈ ಥರ ಗೆಣಸು ಇದು.
ನಾರ್ಮಲ್.
ನಾರ್ಮಲ್ ಅಲ್ಲ, ಮರಗೆಣಸು ಅಂತಾರೆ ಇದನ್ನು. ಮರಗೆಣಸನ್ನ ಎಲ್ಲ ಇಷ್ಟಪಟ್ಟು ತಿಂತಾರೆ. ಇದು ಬಜ್ಜಿ ಮೆಣಸಿನ್ಕಾಯಿ ತೊಗೊಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಕರಿಬೇವಿಂದು ಪುಡಿ ಎಲ್ಲ ಅಂದರೆ ಅನ್ನದ ಜೊತೆ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಚಟ್ನಿ ಪುಡಿ ಥರ ಮಾಡ್ತಾಯಿದ್ದೀನಿ, ಅದು ಶೇರ್ ಮಾಡ್ತೀನಿ. ಪೂರ್ತಿ ನೋಡಿ, ಇಷ್ಟ ಆದರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಟೊಮೆಟೊ ಈ ರೀತಿ ಹಣ್ಣಾಗಿರೋದೇ ತೊಗೊಳ್ಳಿ. ಏಕೆಂದರೆ ಹಣ್ಣಾಗಿರೋದು ತೊಗೋಬೇಕಾದ್ರೆ ನೋಡಿ, ಈ ರೀತಿ ಮುಟ್ಟಿ ನೋಡಿದ್ರೆ, ಈ ಥರ ನೋಡಿದ್ರೆ, ಈ ಥರ ಚೆಕ್ ಮಾಡಬೇಕು, ಎಲ್ಲಾದರೂ ಮೆತ್ತಗಿದೆಯಾ ಅಂತ. ಎಲ್ಲೂ ಕೆಟ್ಟೋಗ್ದಿರ, ಮೆತ್ತಗಾಗ್ದಿರ ಚೆನ್ನಾಗಿದೆ. ಈ ರೀತಿ ತೊಗೊಂಡ್ರೆ ನೀವು 20 ದಿವಸ ಇಡಿ, ಏನೂ ಆಗಲ್ಲ. ಫ್ರಿಜ್ಜಲ್ಲಿ ಮಾತ್ರ ಇಡಬಾರ್ದು ಟೊಮೆಟೊ. ಇದು ಒಳಗಡೆ ಲಿಕ್ವಿಡ್ ಇರೋದ್ರಿಂದ ಟೊಮೆಟೊ ಫ್ರಿಜ್ಜಲ್ಲಿ ಇಟ್ಟರೆ ಪಾಯ್ಸನ್ ಆಗುತ್ತೆ ಅಂತಾರೆ. ಹಾಗಾಗಿ ಟೊಮೆಟೊ ಎಲ್ಲ ಫ್ರಿಜ್ಜಲ್ಲಿ ಇಡೋಕೆ ಹೋಗಬೇಡಿ, ಈಚೆನೇ ಇಡಬೇಕು. ಮತ್ತು ಒಂದ್ರ ಮೇಲೆ ಒಂದು ಹಾಕಿಡಬಾರ್ದು. ಹೇಗಿಡಬೇಕು ಅಂತ ತೋರಿಸ್ತೀನಿ ರೀ. ಇದು ಮೆಣ್ಸಿನ್ಕಾಯಿ ತೊಗೊಬಂದಿದ್ದೀನಿ, ಬಜ್ಜಿ ಮಾಡೋಣ ಅಂತ, ಬಜ್ಜಿ ಮೆಣ್ಸಿನ್ಕಾಯಿ. ಇದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ರೇಟ್ ಕಮ್ಮಿ ಆಗಿದೆ, ಅರ್ಧ ಕೆಜಿ ತೊಗೊಬಂದಿದ್ದೀನಿ. ಅರ್ಧ ಕೆ ಜಿಗೆ 50 ರೂಪಾಯಿ. ಇಷ್ಟು ಕರಿಬೇವು ತೊಗೊಬಂದಿದ್ದೀನಿ. ಏನು ಗೊತ್ತಾ, ಕರಿಬೇವಿನ ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಕೂದಲಿಗೆಲ್ಲ ಒಳ್ಳೆಯದು, ಅನ್ನದ ಜೊತೆ ಹಾಕೊಂಡು ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಫ್ರೆಶ್ಶಾಗಿ ಎಳೆ ಸೊಪ್ಪು ತುಂಬ ಚೆನ್ನಾಗಿದೆ, ಘಮ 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 ಅಂತ ಇದೆ. ಇವತ್ತಿನ ವಿಡಿಯೋದಲ್ಲಿ ಚಟ್ನಿ ಪುಡಿ ಮಾಡೋದು ತೋರಿಸ್ತೀನಿ ಕರಿಬೇವಿನ ಸೊಪ್ಪಿಂದು. ನೋಡಿ, ಇದು ತರಕಾರಿ ತೊಗೊಬಂದೆ, ಮೂಲಂಗಿ, ಕ್ಯಾರೆಟು. ಕ್ಯಾರೆಟು ಅಷ್ಟೇ, ಇವಾಗ ಹಳೇದು ಬರುತ್ತಿತ್ತಲ್ಲ ಅದೇ ಥರ ತೊಗೊಳ್ಳಿ, ಏನೂ ಆಗಲ್ಲ. ಇವಾಗ ಹೊಸ್ದಾಗಿ ಶೈನಿಂಗ್ ಆಗಿರೋದು ಬರುತ್ತೆ, ಆರೆಂಜ್ ಕಲರ್. ಅದು ತಂದು ಒಂದು 2-3 ದಿನ ಇಟ್ಟರೆ ಅಲ್ಲಲ್ಲೇ ಉಳ್ಕಾದಂಗೆ ಆಗ್ಬಿಟ್ಟು ಕೆಟ್ಟೋಗ್ಬಿಡುತ್ತೆ. ಇದು ಎಷ್ಟು ದಿನ ಇಕ್ಕಿದ್ರೂ ಬಾಡೋದಂಗೆ ಆಗುತ್ತೆ, ಕೆಟ್ಟೋಗಲ್ಲ. ಈ ರೀತಿ ನಾಟಿದೆ ತೊಗೊಳ್ಳಿ. ಇದನ್ನು ಟೊಮೆಟೊ ಹೆಂಗಿಡೋದು ಅಂತ ಹೇಳೋಣ ಅಂತ ಸ್ಟಾರ್ಟ್ ಮಾಡಿದೆ. ಏನು ಮಾಡ್ತಿದ್ದೀಯೋ ಅದಕ್ಕೆಲ್ಲ ಹಾಕಮ್ಮ ಕವರ್. ನಮ್ಮ ಸುಜನ್ ಇವಾಗ ತಾನೇ ಟ್ಯೂಷನ್, ಇದು ಸ್ಕೂಲಿಂದ ಬಂತು ನಮ್ಮ ಮಗ. ಯಾಲಕ್ಕಿ ನೋಡಿ, ನಮ್ಮ ಮನೆ ಗೃಹ ಪ್ರವೇಶದಾಗೆ ಜಾಸ್ತಿ ತರಿಸ್ಬಿಟ್ಟಿದ್ರು, ಇನ್ನೂ ಅದರ ಸ್ಮೆಲ್ಲೆಲ್ಲ ಕಮ್ಮಿ ಆಗಿರುತ್ತೆ ಹಳೇದಾಗಿರೋದ್ರಿಂದ. ಬಟ್ ಚೆನ್ನಾಗಿ ನೋಡಿ ಎಷ್ಟು ದಪ್ಪ ಇದೆ. ಇದರಲ್ಲಿರೋದೆಲ್ಲ ಇದಕ್ಕೆ ಹಾಕಿಡಬೇಕು. ಅವಾಗವಾಗ ತರಕಾರಿಗಳೆಲ್ಲ ತಂದಾಗ ಏನು ಖಾಲಿ ಆಗುತ್ತೋ ಅದೇ ತಂದು ತಂದು ಇಡೋದಕ್ಕಿಂತ ಏನೇನಿದೆ ಎಲ್ಲ ಖಾಲಿ ಮಾಡಿಬಿಟ್ಟು ನೀಟಾಗೆಲ್ಲ ತೊಳೆದು ಇಟ್ಟರೆ ನೀಟಾಗಿರುತ್ತೆ. ನಮ್ಮ ಸುಜನ್ ಹಿಂಗೆ ರೆಡಿ ಮಾಡಿಕೊಟ್ಟು, ನಮ್ಮ ಮಗ ಹಿಂಗೆ ರೆಡಿ ಮಾಡೈತೆ. ಇದ್ರೊಳಕ್ಕೆ ಒಂದಕ್ಕೆ ಈರುಳ್ಳಿ, ಒಂದು ಕಿಡಿಯಲ್ಲ, ಎರಡಕ್ಕೂ ಈರುಳ್ಳಿನೇ ಹಾಕ್ತೀನಿ. ಕೆಳಗಡೆ ಇದ್ರಲ್ಲಿ ಬೆಳ್ಳುಳ್ಳಿ ಹಾಕಿಡೋಣ ಅಂತ.
ಟೊಮೆಟೊ.
ಟೊಮೆಟೊ ಇದಕ್ಕೆ ಹಾಕಬೇಕು, ಇದನ್ನೇ ತಾನೇ ಟೊಮೆಟೊ ಇಡೋದು ನಾನು. ಟೊಮೆಟೊನ ಟೊಮೆಟೊ ಹಣ್ಣು,
ಟೊಮೊಟೊ.
ಟೊಮೆಟೊ ಹಣ್ಣು, ಟೊಮೆಟೊ, ಟೊಮೊಟೊ, ಟೊಮೆಟೊ ಎಲ್ಲ ಒಂದೇ.
ಟೊಮೆಟೊ.
ನೋಡಿ, ಈ ರೀತಿ ಇರುತ್ತಲ್ಲ.
ಇದನ್ನು ಹಿಂಗೆ ಹಾಕ್ತೀರ ಈ ರೀತಿ. ಅಯ್ಯೋ ಶಿವ ಶಿವ, ಒಂದೊಂದೇ ತೆಗ್ದಾಕ್ಬೇಕಿತ್ತು ಮಗನೇ, ಅದ್ರಾಗ ಇದ್ದಿದ್ದೆಲ್ಲ ಚೆಲ್ಬಿಟ್ಟೆ. ಹಾಕು, ಏಯ್ ಕೆಳಗಡೆ ಹಾಕ್ಬೇಡ, ಕವರ್ ಮೇಲೆ ಹಾಕು. ಪೇಪರೆಲ್ಲ ನ್ಯೂಸ್ ಪೇಪರ್ ಮೇಲೆ ಹಾಕ್ಬೇಕಾಯ್ತು. ನೋಡಿ ಇವಾಗ ತಾನೇ ವಾಶ್ ಮಾಡಿದ್ದೆ, ಮತ್ತೆ ಹಂಗೆ ಸುರಿದ್ಬಿಟ್ಟೆ, ಎಲ್ಲ ಧೂಳಾಯ್ತು, ಮತ್ತೆ
ಧೂಳಲ್ಲ ಮಣ್ಣು,
ಮಣ್ಣಾಯಿತು.
ಇದೇನು ಮೆತ್ತಗೆ ಹೋಗ್ಬಿಟ್ಟೈತೆ.
ನೋಡಿ ಲಾಸ್ಟಲ್ಲಿ ಅವ್ರು ಹಾಕಿರೋದು ಇದು. ನಾವು ಆಯ್ದು ಹಾಕಿರ್ತೀವಿ, ಆದರೂ ಒಂದು ಸ್ವಲ್ಪ ಕಮ್ಮಿ ಬಂದರೆ ಯಾವುದಂದ್ರೆ ಅದು ಎತ್ತು ಹಾಕ್ಬಿಡ್ತಾರೆ. ಆ ಕಡೆಗೆ ಕೊಡು.
ನ್ಯೂಸ್ ಪೇಪರ್ ಹಾಕ್ಲಾ ಬೇಡವಾ?
ನ್ಯೂಸ್ ಪೇಪರ್ ಹಾಕು. ಹ್ಞೂ, ಹಂಗೆ ಆ ಕಡೆಗೆ ಉಲ್ಟಾ ಮಾಡ್ಕೊ, ಹಿಂಗೆ ಮಾಡ್ಕೊತೀನಿ, ಹಿಂಗೆ ಮಾಡು. ಅವ್ರು ಯೂಸ್ ಮಾಡಿರ್ತಾರಲ್ಲ. ಹ್ಞೂ, ನೀಟಾಗಿ ಮಡಚು, ಹಂಗೆಲ್ಲ ಇದಕ್ಕೂ ಅಷ್ಟೇ ನೀಟಾಗಿ ಮಡಚ್ಬೇಕು. ಹಿಂಗೆ ಹಿಂಗೆ ಹಾಕಿದ್ರು ನೀಟಾಗಿ ಮಡಚು, ಫೋಲ್ಡ್ ಮಾಡಿ ಇನ್ನೂ ಸೈಡಿಗೆ.
ಸ್ವಲ್ಪ ಅದು ಹೆಂಗೋ ಮಾಡಪ್ಪ.
ಇದನ್ನು ಒಳಗಡೆಗೆ ಹೋಗ್ಬೇಕು. ಇಲ್ಲ ನೋಡಿ, ಈ ಥರ ಬಿಡುಬಿಡುವಾಗಿರಬೇಕು, ಒಂದ್ರ ಮೇಲೆ ಒಂದು ಬಿದ್ದಿರಬಾರ್ದು ಟೊಮೆಟೊ. 20 ಡೇಸ್ ಆದರೂ ಎಷ್ಟು ಹಣ್ಣಾಗಿದ್ರೂ ಏನೂ ಆಗಲ್ಲ. ಈ ರೀತಿ ನೀವು ಟ್ರೈ ಮಾಡಿ ನೋಡಿ. ಕಾಯಿ ಕಾಯಿ ಎಲ್ಲ ತಂದು ಹಣ್ಣಾದಂಗೆ ಹಣ್ಣಾದಂಗೆ ಯೂಸ್ ಮಾಡ್ತಾರೆ. ಈ ರೀತಿ ಹಣ್ಣೆ ತೊಗೊಬಂದು ಗಟ್ಟಿ ಇರೋ ಅಗೋ ನೀರಿಗೆ ಯಾರು ಇಕ್ಕಿದ್ದು?
ಇವೆಲ್ಲ ನೀರು ಹಿಕ್ಕಿರೋದು.
ಈ ಕಡೆ ನ್ಯೂಸ್ ಪೇಪರ್ ಹಾಕಿ ಇಟ್ಬಿಡು, ಎಲ್ಲ ಬಿಡಿಸ್ಬೇಕು ಇವಾಗ ಅದನ್ನು. ಈ ರೀತಿ ಗಟ್ಟಿ ಇರೋದು ತೊಗೊಳ್ಳಿ. ಇದೇ 7 ನಿಮಿಷದ ವಿಡಿಯೋ ಆಯಿತು ಚಿನ್ನ. ಹ್ಞೂ, ಅಲ್ಲಿ ಹಾಕು. ನೋಡಿ, ಈ ರೀತಿ ಇಡೋದ್ರಿಂದ ಬೇಗ ಕೆಟ್ಟೋಗಲ್ಲ. ಫ್ರಿಜ್ಜಲ್ಲಿ ಈಚೆ ಇಟ್ಟರು ಏನಾಗಲ್ಲ. ಇದಕ್ಕೆಲ್ಲ ಸ್ಟೋರ್ ಮಾಡಿ ಇಡ್ತಾಯಿದ್ದೀನಿ. ವಿಡಿಯೋ ಕರ್ಬೇವಿನ ಚಟ್ನಿ ಮಾಡಬೇಕಾದ್ರೆ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಮಹೇಶ್ಗೆ ಬುಕ್ ಮಾಡಿ ಬಟ್ಟೆ ತರಿಸಿದೆ. ಲೇಡೀಸ್ ನಾವು ಪ್ಯಾಂಟ್ ತರಿಸಿದ್ಯಾ ಅಂತ ಹೇಳ್ದ. ಹಾಗೆ ಒಂದೆರಡು ಪ್ಯಾಂಟೆಲ್ಲ ತೊಗೊಂಡು ಒಂದೆರಡು ಪ್ಯಾಂಟೆಲ್ಲ ತೊಗೊಬಂದೆ. ಈ ಥರ ಅವನಿಗೆ ಕಾಟನ್ ನಾವು ತಂದರೆ ನನಗೆ ಈ ಥರ ಬೇಡ ಆ ಥರ ಬೇಡ ಅಂತ ಇರ್ತಾನೆ. ಅದಕ್ಕೆ ಈ ಥರ ತೊಗೊಬಂದಿದ್ದೀನಿ. ಚೆನ್ನಾಗಿದೆ ಬಟ್ಟೆ. ಇದು ಪಾಲಿಸ್ಟರ್ ಬಟ್ಟೆ ಥರ ಇದೆ. ನನಗೆ ಕಾಟನ್ ಬಟ್ಟೆ ತಂದು ಕೊಟ್ಟರೆ ಅವ್ನಿಗೆ ಇಷ್ಟ ಆಗಲ್ಲ. ನಮ್ಮ ಚಿಂಟು ಇಲ್ಲಿ ಮನಗವ್ನು ನೋಡು, ಒಳ್ಳೆ ನಿದ್ದೆ ಮಾಡ್ತಾನೆ, ಮಲಿಕೊಂಬಿಡ್ತಾನೆ ಮಧ್ಯಾಹ್ನದೊತ್ತು. ಹಾಂ ನೋಡಿ, ಏನಾನ ಮಾತಾಡ್ಸಿರು ಮಾತಾಡ್ದಂಗೆ ಹೆಂಗೆ ಮನ್ಗವನೆ ಅಂತ. ಆದರೆ ಆಚೆ ಕಡೆ ಏನನ ಗೇಟ್ ಹತ್ರ ಹಿಂಗೆ ಏನಾನ ಯಾರನ್ನ ಅಳ್ಳಾಡಿಸ್ಲಿ ಓ ಅಂತ ಹೊರ್ಟು ಬಿಡ್ತಾನೆ. ನಾವು ಮಾತಾಡ್ಸಿರು ಮಾತಾಡಲ್ಲ ಇವಾಗ. ಏ ತೂತು ಹಾಕ್ಬಿಡ, ಗಲೀಜಾಗಿರೋದೆಲ್ಲ ಹಾಕ್ತಿದ್ಯಾ? ಇದು ನೋಡಿ, ಇದೇನು ಹೇಳು?
ಇದ್ರ ಪೌಡ್ರು,
ಏನ್ರ ಪೌಡ್ರು?
ಕಿತ್ತಳೆ ಹಣ್ಣು.
ನಾವು ಕಿತ್ತಳೆಹಣ್ಣಿಂದು ಸಿಪ್ಪೆನ ಪೌಡ್ರು ಮಾಡಿಟ್ಟಿದ್ದೆ. ಏನಂದ್ರೆ ಅದೇ ಹಾಕಂಗಿಲ್ಲ, ನೋಡ್ಕೊಂಡು ಹಾಕಬೇಕು.
ಹಾಂ, ಕರಿಬೇವಿನ.
ನೀನು ಹೇಳಿದ್ದಲ್ಲ ಅವತ್ತು ಎಷ್ಟು ದಿನ ಇಟ್ಟರೆ ಅಂತ.
ನಾನು ತೆಗ್ದಿಟ್ಟು ಎಷ್ಟು ದಿನ ಆಯ್ತು ಈಚೆ, ಅದಕ್ಕೆ ಹಂಗಾಗೈತೆ. ಇದಕ್ಕೆ ಫಸ್ಟ್ ಒಂದು ಶೆಲ್ ತಗೊಬಾಪುಟ್ಟ, ನಾವು ಸುಮ್ಮನೆ ತಂದಿಟ್ಕೊಂಡ್ವಿ. ಇದು ಕಾಫಿ ಮಾಡೋದು, ಕಾಫಿ ಮಾಡಬೇಕು.
Mixer.
Coffee mixer, cold coffee ಮಾಡಿ ಕುಡಿಯೋದು. ಐಸ್ ಕ್ಯೂಬೆಲ್ಲ ಹಾಕಿ, ಕಾಫಿ ಪೌಡರ್ ಹಾಕಿ, ಹಾಲು ಹಾಕ್ಬಿಟ್ಟು ಇದು ನಾನು ಮಾಡಿದ್ರೆ ಕೋಲ್ಡ್ ಕಾಫಿ ರೆಡಿ. ಚಿನ್ನು, ಅದು ಕೂಡ ಆಗೈತೆ, ಹಾಕ್ಬೇಡ, ಸುಮ್ಮನೆ ತುಂಬ್ತಿದ್ಯಾ.